ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ರಾಜ ಚಕ್ಷವೇಣ ಅನ್ನೋ ಒಂದು ಕಥೆಯನ್ನು ನಾನು ಬಾಲ್ಯದಲ್ಲಿ ಕೇಳಿದ್ದುಂಟು ಇದು ವಾಸ್ತವವೋ ಕಾಲ್ಪನಿಕವೋ ನನಗೆ ಗೊತ್ತಿಲ್ಲ ಅದು ಹೇಗಾದ್ರಾಗಲಿ ಕಥೆ ನೀಡುವಂಥ ಸಂದೇಶ ಇದೆಯಲ್ಲ ಅದತ್ಯಂತ ಉಪಯೋಗವಾಗುವಂಥದ್ದು ಬಹಳ ಹಿಂದೆ ಚಕ್ಷವೇಣ ಅಂತ ಹೆಸರಿನ ರಾಜ ಇದ್ದ ತುಂಬ ಧರ್ಮಾತ್ಮ ದಯಾಳು ಮನುಷ್ಯ ಸಂಪನ್ನ ಅಧಿಕಾರದಿಂದ ರಾಜ ಆಗಿದ್ರೂ ವಿರಕ್ತನಾಗಿದ್ದ ರಾಜ್ಯದ ಹಣವನ್ನು ಸ್ವಂತಕ್ಕೆಂದು ಬಳಸ್ಕೊತಿರ್ಲಿಲ್ಲ ನೋಡಿ ರಾಜ ಆದವನು ತನ್ನ ಹೆಣ್ತಿನ ಕರ್ಕೊಂಡು ಹೋಗಿ ಪುಟ್ಟ ಮನೆಯಲ್ಲಿದ್ದು ಕೃಷಿ ಮಾಡ್ತಿದ್ದಂತೆ ತನ್ನ ಹೊಲದಲ್ಲಿ ತಾನೇ ಬಿತ್ತಿ ಬೆಳೆದ ಧಾನ್ಯಗಳಿಂದಲೇ ಜೀವ ಪೋಷಣೆ ಮಾಡ್ಕೋತಾ ಇದ್ದ ಒಂದೊಂದು ಬಾರಿ ಯಾವುದಾದ್ರೂ ಎತ್ತಿಗೆ ರೋಗ ಬಂದರೆ ಅವನು ಹೆಣ್ತಿನೇ ನೊಗಕ್ಕೆ ಹೆಗಲು ಕೊಟ್ಟು ಸಹಕಾರ ಮಾಡ್ತಿದ್ರು ತಮ್ಮ ಹೊಲದಲ್ಲೇ ಬೆಳೆದಂಥ ಹತ್ತಿಯಿಂದ ನೂಲು ತೆಗೆದು ಬಟ್ಟೆಗಳನ್ನು ಮಾಡ್ಕೊಳ್ತಾ ಇದ್ರು ಅವರು ಸಾದಾ ಜೀವನ ಸದಾಚಾರಿಯಾದಂಥ ರೈತನ ಜೀವನದಂತೆ ಇತ್ತು ಪ್ರಜೆಗಳಿಂದ ವಸೂಲು ಮಾಡ್ತಿದ್ದ ತೆರಿಗೆಯನ್ನು ಸಂಪೂರ್ಣವಾಗಿ ಅವರ ಅಭಿವೃದ್ಧಿಗೆ ಬಳಸ್ತಾ ಇದ್ದ ಅವನನ್ನು ಜನ ಧರ್ಮದ ಅವತಾರ ಅಂತ ಭಾವಿಸಿದ್ರು ಎಲ್ಲಿವರೆಗೂ ನಂಬಿಕೆ ಹೋಗಿತ್ತು ಅಂದರೆ ಯಾರಾದರೂ ತಪ್ಪು ಮಾಡಿದರೆ ಯಕ್ಷವೇಣನ ಕೈಯಲ್ಲಿ ಚಕ್ರ ಇದೆಯಲ್ಲ ಅಬನ್ನ ಶಿಕ್ಷೆ ಕೊಡ್ತದೆ ಅನ್ನೋ ನಂಬಿಕೆ ಬಂದ್ಬಿಡ್ತು ಒಂದು ರಾಜ್ಯದಲ್ಲಿ ಬಹುದೊಡ್ಡ ಜಾತ್ರೆ ಆಯಿತು ಅದರಲ್ಲಿ ಭಾಗವಹಿಸೋದಕ್ಕೆ ದೇಶ ವಿದೇಶಿಗಳಿಂದ ವ್ಯಾಪಾರಿಗಳು ಬಂದಿದ್ದರು ಅವರು ಹೆಂಡಂದ್ರೆಲ್ಲ ಚಕ್ಷವೇಣನ ಪತ್ನಿಯನ್ನು ನೋಡೋಕ್ಕೆ ಬಂದರು ಈಕೆ ಮಹಾರಾಣಿ ಆಕೆ ಅತ್ಯಂತ ಸರಳವಾದಂಥ ವೇಷಭೂಷಣ ತುಂಬ ಸಾಧಾರಣವಾದ ಮನೆ ನೋಡಿ ಆಶ್ಚರ್ಯ ಆಯಿತು ಅವರಿಗೆ ನೀವು ಮಹಾರಾಣಿ ಹೀಗಿದ್ದರೆ ಹಾಗೆ ನಾವು ವ್ಯಾಪಾರಸ್ಥರ ಹೆಂಡಂದ್ರೆ ಸಂಭ್ರಮದಲ್ಲಿದ್ದೀವಿ ನೀವು ಹೀಗೆ ಸನ್ಯಾಸಿನಿ ಅಂತಿರೋ ಸರಿಯಲ್ಲ ನಿಮ್ಮ ಸ್ಥಾನಕ್ಕೆ ತಕ್ಕ ಹಾಗಿದ್ದರೆ ಚೆಂದ ಅಂದರು ಈ ಸುಳ್ಳನ್ನು ಮೇಲೆ ಮೇಲೆ ಹೇಳ್ತಾ ಇದ್ರೆ ಸತ್ಯ ಅನ್ನಿಸ್ಬಿಡುತ್ತೆ ಅವ್ರ ಮೇಲೆ ಮೇಲೆ ಹೇಳಿದ್ರಿಂದ ರಾಣಿಗೂ ಅನ್ನಿಸ್ತು ಆಕೆ ಕೂತಾಗ ಗಂಡನಿಗೆ ಹೇಳಿದ್ಲು ಚುವೇ ನನಗೆ ಮಹಾರಾಣಿಗೆ ತಕ್ಕವಾದಂಥ ಬಟ್ಟೆ ಬಂಗಾರದ ಆಭರಣ ಎಲ್ಲ ಬೇಕಲ್ಲ ಅಂತ ರಾಜ ಹೇಳಿದ್ರೆ ನನ್ನ ಹತ್ರ ಹಣ ಎಲ್ಲಿದೆ ನಾವು ಸಾತ್ವಿಕ ಜೀವನ ಮಾಡಬೇಕು ಅಂತ ಪ್ರತಿಜ್ಞೆ ಮಾಡಿದ್ವಿ ಅಲ್ವೇ ಆದರೆ ಹೆಂಡತಿ ಹಠ ಹಿಡಿದಾಗ ಆಗಲಿ ರಾಜ ಆದ್ದರಿಂದ ಕೆಲವು ದುಷ್ಟ ಅತ್ಯಾಚಾರಿ ರಾಜರುಗಳಿದ್ದ ಬಂಗಾರ ತರಿಸ್ಕೊಡ್ತೇನೆ ಅಂತ ತನ್ನ ದೂತರಿಗೆ ಹೇಳಿದ ಈ ಲಂಕೆಗೆ ಹೋಗಿ ರಾವಣ ನನ್ನ ಸಂದೇಶ ಕೊಡಿ ಕೊಟ್ಟು ಇಪ್ಪತ್ತು ಮಣ ಬಂಗಾರ ತಗೊಂಬನ್ನಿ ಕಾಣಿಕೆಯಾಗಿ ಅಂದ ಇಪ್ಪತ್ತು ಮಣ ಅವ್ರು ಹೋಗಿ ರಾವಣನಿಗೆ ಸಂದೇಶ ನೀಡಿದಾಗ ಅವನು ಜೋರ ನಕ್ಕಂತೆ ಅದು ಯಾವನ್ರಿ ರಾಚಕ್ಷವೇಣ ರಾಜ ನನ್ನಂಥ ಚಕ್ರವರ್ತಿಗೆ ಆಜ್ಞೆ ನೀಡ್ತಾನೆ ಆ ದೂತ ನೆಡಿದ ಒಳಗು ಜೇಲಲ್ಲಿ ಹಾಕಿ ಅಂದ ಅವತ್ತು ರಾತ್ರಿ ಈ ಘಟನೆಯನ್ನು ಮಂಡೋದರಿಗೆ ಹೇಳಿದ ಹೆಂಗಾಯ್ತು ಅಂತ ಆಕೆ ಹೇಳಿದಂತೆ ಈ ರಾಜನ ಹೆಸರು ಗೊತ್ತು ನನಗೆ ಆತ ಮಹಾ ಅವನಿಗೆ ಬಂಗಾರ ಕೊಟ್ಬಿಡ್ಬೇಕಾಗಿತ್ತು ನೀವು ನಾಳೆ ಅವನ ಚಕ್ರದ ಶಕ್ತಿ ತೋರಿಸ್ತೇನೆ ನಿಮಗೆ ಅಂದ್ಲು ಅವನ ಶಕ್ತಿಗಷ್ಟಿದೆಯಾ ಅಂತ ರಾವಣ ಮರುದಿನ ಬೆಳಿಗ್ಗೆ ಅರಮನೆ ಮುಂದೆ ಕಾಳುಗಳನ್ನು ಹಾಕಿದಾಗ ಪಕ್ಷಿಗಳು ಹಾರು ಬಂದುವಂತೆ ಆಗಾಕಿ ಏನು ಮಾಡಿದ್ಲು ಗೊತ್ತಾ ಪಕ್ಷಿಗಳೇ ಚಕ್ಷವೇಣನ ಆಜ್ಞೆ ಕಾಳು ತಿನ್ನಬೇಡಿ ಅಂದ್ಲಂತೆ ಅವು ತಿನ್ನೋದು ನಿಲ್ಲಿಸ್ಬಿಟ್ರು ಅಂತೆ ಮತ್ತೊಮ್ಮೆ ಕಾಳು ಹಾಕಿ ಇದು ರಾವಣನ ಆಜ್ಞೆ ತಿನ್ನಬೇಡಿ ಅಂದ್ಲಂತೆ ಅದು ತಿಂತಾನೆ ಇದು ಅಂತ ಹಾಗೆ ನೀವು ಮತ್ತೊಮ್ಮೆ ಆಜ್ಞೆ ಅಂತ ನಿಲ್ಲಿಸ್ಬಿಟ್ಟು ಒಂದು ಕಿವುಡು ಪಕ್ಷಿಗೆ ಮಾತ್ರ ಈ ಮಾತು ಕೇಳಿಸ್ದೆ ತಿನ್ನೋಕೆ ಶುರು ಆದಾಗ ಅದು ಎಲ್ಲಿಂದನೋ ಒಂದು ಸರ್ರ ಚಕ್ರ ಬಂದು ಅದ್ರ ಕತ್ತು ಕತ್ತರಿಸಿ ಹೋಯ್ತಂತೆ ರಾವಣ ಬೆರಗಾಗಿ ಹೋದ ಬಂಗಾರ ಕೊಟ್ಟು ಕಳಿಸ್ದ ಚಕ್ಷವೇಣನ ಹೆಂಡತಿಗೆ ಆಶ್ಚರ್ಯ ಆಯಿತು ರಾವಣನಂಥ ಪ್ರಚಂಡ ಚಕ್ರವರ್ತಿ ಹೆದರಿ ಬಂಗಾರ ಯಾಕೆ ಅಂತ ಕೇಳಿದಾಗ ಯಕ್ಷವೇಣ ಹೇಳಿದ ಅದು ನನ್ನ ಶಕ್ತಿಯಲ್ಲ ಧರ್ಮದ ಶಕ್ತಿ ಯಾವಾಗ ನಿರಪೇಕ್ಷ ಬುದ್ಧಿಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೇವೋ ನಮಗೆ ಗೊತ್ತಿಲ್ಲದ ಹಾಗೆ ಶಕ್ತಿ ಬರ್ತದೆ ಒಂದು ಸಲ ಏನನ್ನಾದರೂ ಯಾಚಿಸಿಬಿಟ್ರೆ ಶಕ್ತಿ ಬಿದ್ದು ಹೋಗ್ತದೆ ನಿನಗೆ ಯಾವುದು ಬೇಕು ಈಗ ನಾನು ರಾವಣನ ಕೇಳಿ ಬಂಗಾರ ತರಿಸಿದರೆ ನನ್ನ ಶಕ್ತಿ ಬಿದ್ದು ಹೋಗುತ್ತೆ ಯಾವುದು ಬೇಕು ನಿನಗೆ ಅಂತ ತಕ್ಷಣ ಮಹಾರಾಣಿ ಎದ್ದು ಬಂಗಾರು ಅಂತಂದು ಮುಂದಿಟ್ಟು ರಾವಣನ ಇದನ್ನು ಸಾತ್ವಿಕ ಜೀವನಾನೇ ಮಾಡೋಣ ಅಂತ ಇದ್ದರು ಚಕ್ಷವೆ ಸಂತೃಪ್ತಿಯ ನಗೆ ನಕ್ಕನಂತೆ ಈಗ ಜನ ಸಾತ್ವಿಕವಾದಂಥ ನಿರಪೇಕ್ಷವಾದಂಥ ಸಾದಾ ಜೀವನವನ್ನು ಹೇಳಿತನ ಅಂತ ಭಾವನೆ ಮಾಡುವ ಹಾಗಾಗಿದೆ ಆದರೆ ಅದರ ಶಕ್ತಿ ತುಂಬ ದೊಡ್ಡದು ಮತ್ತು ಶಾಶ್ವತವಾದದ್ದು ಅಧಿಕಾರದ ಅಟ್ಟಹಾಸ ಕೆಲವೇ ದಿನಗಳದ್ದು ಇಡೀ ಮಾನವ ಇತಿಹಾಸವೇ ಅದಕ್ಕೆ ಸಾಕ್ಷಿಯಾಗಿ ನಿಂತ್ಕೊಂಡಿದೆ ಯಾವುದನ್ನು ಬೆಂಬಲಿಸಬೇಕು ಅನ್ನೋದು ನಮ್ಮ ಧರ್ಮಕ್ಕೆ ಬಿಟ್ಟಂಥ ಮಾತು ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ ಪಿಎಸ್ ಕಾಲೇಜಿನಲ್ಲಿ ಬಿಕಾಂ ಬಿಎಸ್ಸಿ ಬಿಸಿಎ ಬಿಬಿಎ ಟೂರಿಸಂ ಅಂಡ್ ಟ್ರಾವೆಲ್ಸ್ ಬಿಬಿಎ ಹಾಸ್ಪಿಟಲಿಟಿ ಅಂಡ್ ಇವೆಂಟ್ ಮ್ಯಾನೇಜ್ಮೆಂಟ್ ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾ ಗುರುರಾಜ ಕರ್ಜಗೆ ನಿರ್ಮಾಣ ಭಟ್ ಪ್ರಸಾರ ಸಂಯೋಜನೆ ರವಿ ಕರುನಾಡು ಬಾಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ